Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಗಸ್ತ್ಯ ವೃಂದನ ಮನೆ ಕರ್ಕೊಂಡ್ ಬರ್ತಾನೆ. ಏನಕ್ಕೆ ಇವಳನ್ನ ಮನೆ ಕರ್ಕೊಂಡ್ ಬಂದೆ ಅಂತ ಕೇಳಿದಾಗ, ಇವಳೇನಾದ್ರೂ ಇಲ್ಲಿಂದ ಹೋಗ್ತಾಳೆ ಅಂತಂದ್ರೆ ನಾನು ಕೂಡ ಈ ಮನೆಯಲ್ಲಿ ಇರಲ್ಲ, ನಾನು ಇವಳ ಜೊತೆನೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಅಗಸ್ತ್ಯ ಹೇಳಿ ವೃಂದನ ರೂಮ್ ಕರ್ಕೊಂಡ್ ಹೋಗ್ತಾನೆ. ಅದನ್ನೆಲ್ಲ ನೆನ್ಸ್ಕೊಂಡು ಕಾವೇರಿ ತುಂಬಾನೇ ಅಳ್ತಾ ಇರ್ತಾಳೆ. ನಾನು ಈ ಮನೆಯಲ್ಲಿ ಇರ್ಬೇಕು ಅಂದ್ರೆ ವೃಂದಾನು ಇಲ್ಲೇ ಇರ್ತಾಳ ಅಷ್ಟೇ ಅಂತ ಅಗಸ್ತ್ಯ ಹೇಳಿರೋ ಮಾತ್ನ ಕಾವೇರಿ ಕೈಲಿ ತಗೊಳಕೆ ಆಗ್ತಾರಲ್ಲ. ಕಾವೇರಿ ಮುಖ ಎಲ್ಲ ತೊಳ್ಕೊಂಡು ನಾನ್ ಯಾಕೆ ಇಷ್ಟ ಫೀಲ್ ಮಾಡ್ಕೋಬೇಕು, ಅವನು ಅಗಸ್ತ್ಯನೇ ಅಲ್ಲ ಅಂತೇಳಿ ನಿಂತಿರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಶಶಿ ಬರ್ತಾರೆ. ಅಲ್ಲಮ್ಮ, ಏನಾಗಿದೆ ಇವನ್ಗೆ, ಯಾಕೆ ಈ ತರ ಎಲ್ಲ ಮಾಡ್ತಾ ಇದ್ದಾನೆ? ಬೇಡದೇ ಇರೋ ವ್ಯಕ್ತಿನ ಮನೆ ಕರ್ಕೊಂಡ್ ಬಂದಿದ್ದಾನೆ. ಅದೇನೋ ಹೇಳ್ತಾರಲ್ಲ, ಬೀದಿ ಲೋಕ ಮಾರಿನ ಆರ್ತಿ ಮಾಡಿ ಮನೆ ಒಳಗಡೆ ಕರ್ಕೊಂಡ್ರು ಅಂತ, ಹಂಗಾಗಿದೆ ನಮ್ಮ ಮನೆ ಪರಿಸ್ಥಿತಿ. ಕಾವೇರಿ, ಯಾಕಮ್ಮ ಸುಮ್ನೆ ಇದೆಯಾ, ಏನಾದ್ರೂ ಮಾತಾಡಮ್ಮ, ಯಾಕೆ ಈ ತರ ಮೌನವಾಗಿದೀಯಾ ಅಂತ ಶಶಿ ಹೇಳ್ತಾರೆ. ಎಷ್ಟೇ ಹೇಳಿದ್ರು ಕಾವೇರಿ ಏನು ಮಾತಾಡ್ದೆ ಸೈಲೆಂಟ್ ಆಗೇ ಇರ್ತಾಳೆ. ಕಾವೇರಿ, ದಯವಿಟ್ಟು ಈ ತರ ಮೌನವಾಗಿರ್ಬೇಡಮ್ಮ, ಏನಾದ್ರೂ ಮಾತಾಡಮ್ಮ, ನಿನ್ಗವನು ಇಷ್ಟೆಲ್ಲಾ ತೊಂದ್ರೆ ಕೊಡ್ತಾ ಇದ್ದಾನೆ. ವೃಂದನ ಮನೆಯಿಂದ ಹೊರಗಡೆ ಕಳ್ಸು ಅಂದ್ರೆ ಅವಳನ್ನ ಕಳ್ಸಿದ್ರೆ ನಾನು ಅವಳ ಜೊತೆ ಮನೆಯಿಂದ ಹೋಗ್ತೀನಿ ಅಂತೆಲ್ಲ ಹೇಳ್ತಿದ್ದಾನೆ, ಅವನ್ದೇನು ಅರ್ಥನೇ ಆಗ್ತಾ ಇಲ್ಲ, ಯಾಕಮ್ಮ ಈ ರೀತಿ ಎಲ್ಲ ನಡ್ಕೊಂತಾ ಇದ್ದಾನ ಅವನು ಅಂತ ಶಶಿ ಕೇಳ್ತಾರೆ. ಯಾಕಂದ್ರೆ ಅವರು ನನ್ನ ಅಗಸ್ತ್ಯ ಸರ್ ಅಲ್ಲ ಮಾವ ಅಂತ ಕಾವೇರಿ ಹೇಳ್ತಾಳೆ. ಅದನ್ನ ಕೇಳಿದ್ದ ಶಶಿ ತುಂಬಾನೇ ಶಾಕ್ ಆಗಿ, ಏನಮ್ಮ ಹೇಳ್ತಾ ಇದೀಯ ನೀನು ಅಂತ ಶಶಿ ಕೇಳ್ತಾರೆ. ನೆಕ್ಸ್ಟ್ ಸೀನಲ್ಲಿ ವೃಂದ ಕಾವೇರಿ ರೂಮಿಗೆ ಬಂದು, ನನ್ನನ್ನ ಈ ಮನೆಯಿಂದ ಹೊರಗಡೆ ಕಳ್ಸಿ ಗೆದ್ಬಿಟ್ಟೆ ಅಂತ ನೀನ್ ಅನ್ಕೊಂಡಿದ್ದೆ, ಇವಾಗ ನೋಡು ನಿನ್ ಗಂಡನೇ ನನ್ನನ್ನ ಈ ಮನೆಗ್ ಕರ್ಕೊಂಡ್ ಬಂದಿದ್ದಾನೆ ಅಂತ ವೃಂದ ಹೇಳ್ತಾಳೆ. ಆ ಕಾವೇರಿ ಜಾಗದಲ್ಲಿ ಈ ದುರ್ಗಿ ಏನಾದ್ರೂ ಇದ್ದಿದ್ರೆ ಅದ್ರ ಮಜಾನೇ ಬೇರೆ ಇರ್ತಾ ಇತ್ತು ಅಂತ ಕಾವೇರಿ ಹೇಳ್ತಾಳೆ. ಏನ್ ಮಜಾ, ಏನೇ ಮಜಾ, ಏನ್ ಮಾಡ್ತಾ ಇದ್ದೆ ನೀನು ಅಂತ ವೃಂದ ಕೈ ತೋರಿಸ್ತಾ ಇರ್ತಾಳೆ. ಆ ಕೈನ ಹಿಡ್ಕೊಂಡು ಹಿಂದೆ ತಿರುಗಿಸಿ ಕೈನ ಮುರಿದಾಕ್ತಾಳೆ ಕಾವೇರಿ. ವೃಂದ ನೋವಲ್ಲಿ ಎಷ್ಟೇ ಒದ್ದಾಡ್ತಾ ಇದ್ರು ಹಾಗೇನೆ ಕೈ ಹಿಡ್ಕೊಂಡು ಮಂಚದ ಮೇಲೆ ತಳ್ತಾಳೆ. ನೀನೇನಾದ್ರೂ ನನ್ ತಂಟೆಗ್ ಬಂದ್ರೆ ನಿನ್ನನ್ ಮಾತ್ರ ಸುಮ್ನೆ ಬಿಡಲ್ಲ ಅಂತ ವೃಂದಾಗೆ ಕಾವೇರಿ ವಾರ್ನಿಂಗ್ ಕೂಡ ಕೊಡ್ತಾಳೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.